ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗೋಕ್ಕೆ ಅಂತ ಮನೆಗೆ ಬಂದೆ. ಹಾಗೆ ಖುಷಿಮಾಗು ಊಟ ತೊಗೊಂಡು ಹೋಗೋದಕ್ಕೆ ಅಂತ ಮನೆಗೆ ಬಂದೆ. ಹಾಗೆ ನಮ್ಮ ಹುಡುಗಿರಿಗೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಹೋಗೋಣ, ನಾನು ಸೊ ನಮಗೂ ಸಂಜೆಗೆ ಕಾಫಿ ಬೇಕಲ್ಲ ಅಂತ ಬಂದೆ. ಆದರೆ ಹೊರಡೋ ಟೈಮಿಗೆ ಕರೆಕ್ಟಾಗಿ ಮಳೆ ಜೋರಾಗಿ ಬರ್ತಾಯಿದೆ. ಒಂದು ನಿಮಿಷ, ಕಾಲ್ ಬರ್ತಾಯಿದೆ. ಕರೆಕ್ಟಾಗಿ ಫೋನ್ ಏನು ವಿಡಿಯೋ ಮಾಡೋಣ ಇರು, ವಿಡಿಯೋ ಶುರು ಮಾಡೋಣ ಇವತ್ತಿಂದು ಅಂತ ಅನ್ನೋಷ್ಟರಲ್ಲಿ ಸೋಮ್ ಫೋನ್ ಮಾಡಿದ್ರು. ಯಾಕೋ ಸ್ವಲ್ಪ ಹೆಡ್ಡೇಕ್ ಥರ ಆಗ್ಬಿಟ್ಟಿದೆ. ಒಂದು ಮಿಡ್ ನೈಟಲ್ಲಿ ಸರಿಯಾಗಿ ಒಂದು ಮೂರು ಗಂಟೆ ಮೂರುವರೆಯಲ್ಲಿ ಯಾಕೋ ನಿದ್ದೆನೇ ಬರಲಿಲ್ಲ. ಹಿಂಗೆ ಒದ್ದಾಡ್ಕೊಂಡು ಯಾಕೋ ಗೊತ್ತು ಎಷ್ಟು ಮಳೆ ಸುರಿತಾ ಇದೆ. ಇವಾಗಲೂ ಅಷ್ಟೇ ನೋಡಿ, ಬಂದೆ ಕಾಫಿ ಮಾಡಿಕೊಂಡೆ, ಊಟ ಮಾಡಿದೆ, ಖುಷಿಮಾಗ ಊಟ ಕಟ್ಕೊಂಡೆ. ಹಾಗೆ ನಾನು ಕಾಫಿ ಮಾಡಿಕೊಂಡು ನಮ್ಮ ಹುಡುಗಿರಿಗೆ ಹೊರಡ್ತಾ ಇದ್ದೆ. ಅಷ್ಟರಲ್ಲಿ ಬೀಗ ಹಾಕ್ತಿದ್ದೆ ಮನೇದು, ಅಷ್ಟರಲ್ಲಿ ಮಳೆ ಶುರು ಆಯಿತು. ಸರಿ ಅಂತ ಹಾಗೆ ಮಲ್ಕೊಂಡಿದ್ದೆ. ನಿದ್ದೆ ನಿದ್ದೆ ಬರ್ತೈತೆ. ಇವಾಗ ರಾತ್ರಿ ನಿದ್ದೆ ಮಾಡಿದ್ರೆ ಇವಾಗ ನಿದ್ದೆ ಚೆನ್ನಾಗಿ ಬರ್ತೈತೆ. ಹಾಂ, ಆದರೆ ಅಲ್ಲಿಗೆ ಹೋಗಲೇಬೇಕು ಶಾಪ್ ಹತ್ರ. ಏನು ಓ ಮಳೆ ನಿಂತು ಅನ್ಸುತ್ತೆ. ಸೋಮ್ ಕಾಲ್ ಮಾಡಿದ್ರು, ಸೋಮ್ ಹತ್ರ ಮಾತಾಡ್ತಾ ಇದ್ದೆ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋ ಹೇಗೆ ಏನು ಎತ್ತ ಅಂತ. ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ ಹಿಂಗೆಲ್ಲ ಎಷ್ಟು ಜೋರು ಮಳೆ ಬಂದಿದೆ ಗೊತ್ತಾ. ಇಲ್ಲಿ ನೀರೆಲ್ಲ ಹೆಂಗೆ ಹರ್ಕೊಂಡು ಬಂದಿದೆ. ಹ್ಞೂ ನನ್ನ ಮಗಳಂತೂ ಎಲ್ಲ ರಿಪೇರಿ ಮಾಡಿ ಇಲ್ಲಿ ಪಾಟ್ನ ತಂದು ಮಣ್ಣು ಎಲ್ಲ ನಗ್ಮ ತೊಳೆದಿದ್ಲು ಸ್ವಲ್ಪ ಬಾಲ್ಕನಿನೆಲ್ಲ. ಇವಾಗ ಮಳೆ ಬರುತ್ತಲ್ವ, ಜೋರು ಮಳೆ ಬಂದಿದೆ, ಈ ಕಡೆ ಸೈಡ್ ಬಂದಿದೆ, ಅದಕ್ಕೋಸ್ಕರ ಎಲ್ಲ ಮಣ್ಣೆಲ್ಲ ಪಾಟಿನ ಮಣ್ಣೆಲ್ಲ ಈ ಕಡೆ ಬಂದ್ಬಿಟ್ಟಿದೆ. ಓಕೆ, ಮಳೆ ನಿಂತಿದೆ, ಹೊರಡುವ ಶಾಪ್ ಕಡೆಗೆ. ಕೆಲಸ ಇದೆ ಶಾಪಲ್ಲಿ ತುಂಬ, ಅದಕ್ಕೋಸ್ಕರ. ಅಂದರೆ ತುಂಬ ಜನ ಕೇಳ್ತಾಯಿದ್ರು ಸ್ಯಾರಿ ಕಲೆಕ್ಷನ್ಸ್ ಹಾಕಿ ನಿಖಿತಾ ಅಂತ ಹೇಳಿ. ಇವತ್ತೊಂದಷ್ಟು ಸ್ಯಾರಿ ಕಲೆಕ್ಷನ್ಸ್ ವೀಡಿಯೋನ ಅಪ್ಲೋಡ್ ಮಾಡುವ ಅಂತ ಹೇಳಿ. ಅಪ್ಪ, ಎಷ್ಟು ಮಳೆ ಹೋದ್ರು ಎಷ್ಟು ಸೆಕೆ ಗೊತ್ತಾ. ಅವ ರಾತ್ರಿ ಎಲ್ಲ ಫ್ಯಾನ್ ಹಾಕೊಂಡು ಮಲ್ಕೊಂಡಿದ್ದೆ. ಆ್ಯಂಡ್ ಇನ್ನೊಂದೇನೆಂದರೆ ತುಂಬ ಕಾಲ್ಸ್ಗಳು ಬರ್ತಾ ಇದ್ದಾವೆ. ಅದರಲ್ಲಿ ಮಾತಾಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಪಾಪ ಪ್ರೀತಿಯಿಂದ ಮಾತಾಡಬೇಕು ಅಂತ ಕಾಲ್ ಮಾಡ್ತಾ ಇರ್ತಾರೆ. ಅವ್ರ ಜೊತೆ ಎಲ್ಲ ಮಾತಾಡಲೇಬೇಕಾಗುತ್ತೆ, ಮಾತಾಡಲ್ಲ ಅಂತೆಲ್ಲ ಇದು ಮಾಡೋಕ್ಕಾಗಲ್ಲ. ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ ಅಂದಾಗ ಮಾತಾಡ ಮಾತಾಡೋಕ್ಕಿಂತ ಕಾಲ್ ಮಾಡ್ತಾರಾ ಅವ್ರಿಗೆಲ್ಲ ವಾಟ್ಸಪ್ಪಲ್ಲಿ ನನ್ನ ವಾಯ್ಸಲ್ಲಿ ಅವ್ರಿಗೆ ಕಳಿಸೋದು, ಮಾತಾಡೋದು, ಹಿಂಗೆಲ್ಲ ಮಾಡಿ ನೋಡಿ ಫುಲ್ಲು ಥ್ರೋಟು ಹೋಗ್ಬಿಡಿದೆ, ಡಮಾರ ಆಗ್ಬಿಡಿದೆ ನನ್ನ ಥ್ರೋಟು. ಮಾತಾಡೋಕ್ಕೆ ಆಯ್ತಾಯಿಲ್ಲ ಜಾಸ್ತಿ. ಅದರಲ್ಲೂ ಇವಾಗ ಅದಕ್ಕೆ ವ್ಲಾಗ್ ಮಾಡೋಕ್ಕಿಲ್ಲ. ಬೆಳಗ್ಗೆ ಒಂದು ಹೀರೆಕಾಯಿ ಪಲ್ಯ ಮಾಡಿ ಇದು ದಾಲ್ ಮಾಡಿದ್ದೆ. ದಾಲ್ ಮಾಡಿದ್ದೆ, ದಾಲ್ ಅಂದರೆ ತಿಳಿ ಸಾರು ಥರ ದಾಲ್ ಥರ ಮಾಡಿದ್ದೆ. ಕಾಫಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಶಾಪ್ ಹತ್ರ ಹೋಗೋಣ. ಖುಷಿಮಾಗ ಬೇರೆ ಊಟ ಕೊಡಬೇಕು. ಟೈಮ್ ಬಂದಾಗಲೇ ನಾಲ್ಕೂವರೆ ಆಗೋಯ್ತು. ಕಾಫಿನೂ ತಣ್ಣಗಾಗೋಯ್ತು ಏನೋ ಗೊತ್ತಿಲ್ಲ, ನೋಡಬೇಕು. ಬನ್ನಿ ಹೊರಡುವ ನಮ್ಮ ಸ್ಟುಡಿಯೋ ಹತ್ರ. ಎಷ್ಟು ಮಳೆ ಬಂದಿದೆ ಇಲ್ಲಿ.
ನನ್ನ ಕಾ ನನ್ನ ಗಾಡಿ ಹತ್ರ ಕಾಲಿಡೋಕ್ಕೆ ಜಾಗ ಇಲ್ಲ ಇಲ್ಲಿ. ಅಷ್ಟು ಮಳೆ, ಅರ್ಧ ಗಂಟೆ ಹೋಯ್ತು, ಅಷ್ಟು ಜೋರಾಗಿ ಹೋಯ್ತು ಮಳೆ. ಯಪ್ಪ, ಅಲ್ಲಿ ಇನ್ನೂ ಇಲ್ಲಿ ನೀರು ಬೀಳ್ತಾನೆ ಐತೆ. ಸೂಪರ್ ಅಲ್ಲ, ಕ್ಲೈಮೇಟ್ ಸಖತ್ತಾಗಿದೆ. ಓಕೆ, ನಮ್ಮ ಐರಾವತ ಹತ್ಕೊಂಡು ಇವಾಗ ಹೊರಡುವ. ಕಾಫಿ ತಣ್ಣಗಾಗಿ ಹೋಗ್ಬೇಕು ಮುಂಚೆ ಫಸ್ಟು ಕುಡಿಬೇಕು. ನಾನು ಅಲ್ಲೇ ಹೋಗಿ ಎಲ್ರ ಜೊತೆ ಕುಡಿಯೋಣ ಅಂತ ಹೇಳ್ಕೊಂಡು ಇದು ಮಾಡಕ್ ಹೋಗ್ಲಿಲ್ಲ, ಕುಡಿಯಕ್ ಹೋಗ್ಲಿಲ್ಲ. ಎಲ್ಲಾನು ಇದಕ್ಕೆ ಹಾಕೊಂಡೆ. ಓಕೆ, ಅಪ್ಪ ಮಳೆ ಒಂದು ಗಾಡಿನೂ ಎಲ್ಲ ಸೀಟೆಲ್ಲ ನಿಂತೋಗ್ಬಿಟ್ಟೈತೆ. ಹ್ಮ್ ಹೋಗುವ. ಖುಷಿಮಾ ಸ್ಕೂಲಿಂದ ಬಂದ್ಲು, ಚಾಕಿ ತಿಂತಿದ್ದಾಳೆ ಅಂತೆ ವಾಶ್ ಅಲ್ಲಿ ಚಾಕಿ ತಿಂತಿದ್ದಾಳಂತೆ. ಸೋಮ್ ಕರ್ಕೊಂಡ್ ಬಂದ್ರು ಇವಾಗ. ಚಾಕಿ ಹಾ ತಿಂದ್ರಲ್ಲ ಸಾಕು, ಹೊಟ್ಟೆ ಖುಷಿ ಬರುತ್ತೆ. ಸೊ ಅವರಪ್ಪ ಕರ್ಕೊಂಡ್ ಬಂದ್ರು ಸ್ಕೂಲಿಂದ. ಅವಳು ಬರ್ತಾ ಹೇಳೋದು ಹೆಂಗ್ ಗೊತ್ತಾ, ಅಮ್ಮ ಅಪ್ಪ ಅಂತ ಬರುತ್ತೆ. ಡೋಲಿ ಕೊಡುಮ ಡೋಲಿ ಡೋಲಿ. ಹಾ ಕೊಟ್ರು ಕೊಟ್ರು, ಆಂಟಿ ಕೊಡ್ತಾರೆ ಡೋಲಿ. ಅಮ್ಮ ಇಲ್ಲಿ ನಿಂದ ಇಲ್ಲಿ ಅಲ್ಲಿ ನೋಡಿಲ್ಲಿ, ಇಲ್ಲುಂಟ ಅಲ್ಲಿ ನೋಡಲ್ಲಿ. ಹಾ ಹೋಗ್ತೀಯ ಪಪ್ಪ ಜೊತೆ? ವಾವ್, ಪಪ್ಪ ಕೊಡ್ಸಿದ್ರಾ? ಒಳ್ಳೆ ಚೆನ್ನಾಗಿದೆ. ಪಕ್ಕದಲ್ಲೇ ಚಾಕ್ಲೇಟ್ ಬೇಕು ಅಂದ್ರೆ ತಗೊಂಡ್ ತಿಂತಾ ಇರೋದು ಅವಾಗ ಅವಾಗ. ಹಾಯ್ ಫ್ರೆಂಡ್ಸ್ ಹೇಳು, ಏನ್ ತಿಂತಿದ್ದೀರಾ ನೀವು? ಚಾಕಿ ಚಾಕಿ. ಓಕೆ, ಇವಾಗ ಖುಷಿಮಾನ ಮನೆಗೆ ಕಳಿಸ್ತಾ ಇದ್ದೀನಿ. ಹ್ಮ್ ಹ್ಮ್ ರಕ್ಷಿತ್ ಬಂದು ಕಾಫಿ ಕುಡ್ದ, ಅವನು ಬರ ಕರೆಕ್ಟಾಗಿ ಬಂದ. ಅವನು ಕಾಫಿ ಇಲ್ಲಿ ತಂದಾಗ ರಕ್ಷಿತ್ ಹೋದ, ಇಳಿ ಕೆಳಗಡೆ ಕೈ ನೋಯ್ತಿತ್ತು.
Come Khushima, let's go.
ವಾ, ನಾನು ಕರೆಕ್ಟಾಗಿ ಕಾಫಿ ತಂದೆ. ಅಷ್ಟರಲ್ಲಿ ಯಾರು ರಕ್ಷಿತ್ ಕೂಡ ಬಂದ. ಬರ್ತಿದ್ದ ಹಾಗೆ ಅವನು ಕಾಫಿ ಬ್ರೆಡ್ ಎಲ್ಲ ತಂದಿದ್ದೆ, ತಿಂದ್ಬಿಟ್ಟು ಹೋದ ಮನೆಗೆ. ಇವಾಗ ಖುಷಿಮಾನ ಕರ್ಕೊಂಡು ಸೋಮ ಹೋಗಿ ಮನೆಗೆ ಅಂತ ಹೇಳಿದೆ. ಅವಳು ಆಸೆ ಇಲ್ಲೇ ರೆಡಿ ಮಾಡಿಟ್ಟಿದ್ದೀನಿ, ಯಾಕಂದ್ರೆ ಅಳ್ತಾಳೆ ಇಲ್ಲ ಅಂತಂದ್ರೆ ಅದಕ್ಕೋಸ್ಕರ ಇಲ್ಲೇ ಇಟ್ಟಿದ್ದೀನಿ. ಇನ್ನು ಇವತ್ತು ಏನು ಗೊತ್ತಾ, ಇವತ್ತಿನ ವಿಡಿಯೋದಲ್ಲಿ Mysore silk crepe semi Mysore silk ಬರುತ್ತಲ್ಲ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ತುಂಬ ರೆಸ್ಪಾನ್ಸ್ ಬರ್ತಾ ಇದ್ದಾರೆ, ಚೆನ್ನಾಗಿ ಬರ್ತಾ ಇದೆ. ಸೊ ಇನ್ನೇನು ಇನ್ನೊಂದು ಇನ್ನೊಂದು ಮೂರು ನಾಲ್ಕು ಅಷ್ಟೇ ಎಲ್ಲ ಸೋಲ್ಡ್ ಔಟ್ ಆಯಿತು ಆಲ್ಮೋಸ್ಟು. ಪ್ಯಾಕಿಂಗ್ ಏನಾಗಿದೆ ಅನ್ನೋದನ್ನ ತೋರಿಸ್ತೀನಿ ಒಂದ್ಸರಿ ಬನ್ನಿ ಇಲ್ಲಿ. ಸೊ ಇಲ್ಲಿ ಇದೆ ಸ್ಯಾರಿ, ಇಲ್ಲಿ ಎಲ್ಲ ಪ್ಯಾಕಿಂಗ್ ಆಗಿದೆ ಕಂಪ್ಲೀಟಾಗಿ ಎಲ್ಲ. ಸೊ ಇವಾಗ ಯಾರು ಕೊರಿಯರ್ನವ್ರು ತೊಗೊಂಡೋಗ್ಬೇಕು ಅಷ್ಟೇನೆ. ಹಾಂ ಓಕೆ, ಇವಾಗ ಸೀರೆಗಳೆಲ್ಲ ಮಿಕ್ಕಿದೆಲ್ಲ ತೆಗ್ದು ತೆಗ್ದಿಡ್ತಾ ಇದ್ವಿ. ಆ್ಯಂಡ್ ಜೊತೆಗೆ three X L four X L ಅದೆಲ್ಲ ಒಂದಷ್ಟು ವೀಡಿಯೋಸ್ ಮಾಡಿದ್ವಿ, ಅದೆಲ್ಲಾನು ತೆಗ್ದು ತೆಗ್ದು ಎಲ್ಲಾನು ಖಾಲಿ ಆಗ್ತಾಯಿದೆ. ಬೇಗ ಬೇಗ ಬುಕ್ ಮಾಡ್ಕೊಬೇಕು ನೀವುಗಳು.
ಯಾಕಂದರೆ ವಿತಿನ್ ಒನ್ ಅವರ್ ಟೂ ಅವರ್ಸ್ನಲ್ಲೇ ಎಲ್ಲನೂ ಖಾಲಿ ಆಗಿಬಿಡುತ್ತೆ.
Three X L ಬೇಡ, ಎಕ್ಸ್ ಎಲ್ ಇರಲಿ. ಇದು ಎಕ್ಸ್ ಎಲ್ ಇದೆ.
ಅದಕ್ಕೋಸ್ಕರ ಆ್ಯಂಡ್ ಜೊತೆಗೆ ಶಾಪ್ ಬೇರೆ ಕ್ಲೋಸ್ ಮಾಡಬೇಕಾ ನಾವು. ಈಗ ನೋಡಿ ಇವಾಗ ಆರೂವರೆ, ನನಗೆ ಇವಾಗ ಏಳು ಗಂಟೆಗೆ ಟೈಮು ಇರೋದು.
ಎಕ್ಸ್ ಎಲ್
ನಾನು ಮನೆಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು, ಕೆಲಸ ಇರುತ್ತೆ ನನಗೂ. ಅದಕ್ಕೋಸ್ಕರ ಸೋಮ ಹೊರಡ್ತಾ ಇದ್ರು ನೋಡಿ, ಅಲ್ಲಿ ಮಗಳು ಕರ್ಕೊಂಡು ಹೊರಟ್ರು.
ಎಕ್ಸೆಲ್ ಇದೆ
ಅಪ್ಪ ಮಗಳಿಬ್ರು ಅಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ.
ರೆಡ್ ಕಲರ್ ಕಲರ್ ಇದೆಯಾ? ರೆಡ್ ಕಲರ್ ಇಲ್ಲ. ಓಕೆ ಮ್ಯಾಮ್, ನೀವು
ಓಕೆ, ಇನ್ನು ಎಲ್ಲ ಹೆಡ್ಡೇಕು ಅಂತ ಹೇಳಿದ್ನಲ್ಲ, ಸ್ವಲ್ಪ ಕಾಫಿ ಕುಡಿದ್ಮೇಲೆ ಒಂದು ಸ್ವಲ್ಪ ಕಡಿಮೆ ಆಯಿತು.
ನೀವು ಅಮೌಂಟ್ ಪೇ ಮಾಡಿ.
ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿತ್ತು. ಇನ್ನು ಮನೆಗೆ ಮ ಬೆಳಗ್ಗೆ ನಾನು ದಾಲ್ ಮಾಡಿದ್ದೆ, ಮನೆಗೆ ಹೋಗಿ ಅಡುಗೆ ಕೂಡ ಮಾಡಬೇಕು. ನನಗೆ ಶಾಪಲ್ಲಂತೂ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಇಲ್ಲಿ ಬ್ಯುಸಿ ಆಗಿಬಿಡ್ತೀವಿ ಆದ್ದರಿಂದ. ಓಕೆ, ನೀವೇನು ಗೊತ್ತಾ, ಯಾರಾದರೂ ಬುಕ್ ಮಾಡ್ಕೋಬೇಕು ಅಂತ ಅನ್ನೋ ಹಾಗಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ಎರಡೆರಡು ಎರಡೆರಡು ಸೆಟ್ ತರಿಸಿದ್ದೀನಿ ಅಷ್ಟೇ. ಇವಾಗ ನೋಡಿ, ಇವಾಗ ಜಸ್ಟ್ ಒಂದು ವಿಡಿಯೋ ಮಾಡಿದೆ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇದು ಜಾರ್ಜೆಟ್ ಮೆಟೀರಿಯಲ್ನಲ್ಲಿ ಡಾ ಬಾರ್ಡರ್ ತುಂಬ ಚೆನ್ನಾಗಿದೆ.
बात में फोन बाद में
ಇದು ಎರಡೆರಡು ಕಲರ್ ತರಿಸಿದ್ದೀನಿ ನೋಡಿ, ಒಂದು ಎರಡು, ಒಂದು ಎರಡು, Okay, ಆಮೇಲೆ ಒಂದು ಎರಡು, ಈ ಥರ ಎಲ್ಲ ಎರಡೆರಡು ಕಲರು, ಬ್ಲ್ಯಾಕಲ್ಲೂ ಅಷ್ಟೇ ಒಂದು ಎರಡು, ಈ ಥರ ಕಲರ್ಸ್ ತರಿಸಿದ್ದೀನಿ.
Two dress five X L, four X L. ಇದಿಲ್ಲ ಫೈವ್ ಎಕ್ಸ್ ಎಲ್ ಇಲ್ಲೆಲ್ಲ ma'am five X L, four X L ಇಲ್ಲ.
ಬೇಗನೆ ಬುಕ್ ಮಾಡಿಕೊಂಡ್ರೆ ಅವರಿಗೆ ಪ್ಯಾಕಿಂಗ್ ಆಗುತ್ತೆ, ಯಾರು ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊತಾರೆ ಅವ್ರಿಗೆ ಪ್ಯಾಕಿಂಗ್.
ಫೈವ್ ಎಕ್ಸ್ ಎಲ್
ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಈ ಕಲರಲ್ಲಿ ಫೈವ್ ಎಕ್ಸ್ ಎಲ್ ಇಲ್ಲ ಮ್ಯಾಮ್.
ಹ್ಞೂ ಆಮೇಲೆ ಇದು ವಿಡಿಯೋ ಇನ್ನೂ ಸುಮಾರು ಜನ ಒಂದು ವಾರದ ಹಿಂದಿನ ವಿಡಿಯೋ ಎಲ್ಲ ನೋಡ್ಬಿಟ್ಟು ಇವಾಗ ಬುಕ್ ಮಾಡ್ಕೊಳ್ಳಿ ನಮಗೆ ಅಂತ ಹೇಳ್ತಾರೆ. ಅದು ಇರಲ್ಲ, ನಾವೇನು ಮಾಡೋದು ಅಲ್ವಾ? ಸೊ ಹೀಗೆ ಓಕೆ, ಇದು ಸದ್ಯಕ್ಕೆ ನಮ್ಮ ಶಾಪ್ ಅಪ್ಡೇಟ್. ಹ್ಞೂ ಓಕೆ, ಇವಾಗ ಸದ್ಯಕ್ಕೆ ಇದೇನೇನಿದೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಮನೆಗೆ ಹೊರಡುವ.
ಸಂಡೇ ಶಾಪಿಂಗು,
ತಲೆ ಲೈಟ್ ಫಿಫ್ಟಿ ಪರ್ಸೆಂಟ್ ಬಿಟ್ಟಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಹಾಗೇನಿದೆ, ಕುಯ್ಯಂತಿದೆ, ನಿದ್ದೆ ಇಲ್ಲ, ಅದಕ್ಕೋಸ್ಕರ ಹಿಂಗೆ ಆಗ್ತಾ ಇರೋದು ನನಗೆ.
ಸಂಡೇ ರಜೆ ಮೇಡಮ್.
ಮನೆಗೆ ಹೋದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಫೋನ್ ಬೇಡ, ಹಾಗೆ ಮನೆಗೆ ಬಂದೆ ಇವಾಗ ಶಫಾಗಿ. ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಹಾಂ, ಏನಾಯ್ತು ನನ್ನ ಮಗಳು ಇವಾಗ ಇನ್ನೊಂದು ಸ್ನಾನ ಮಾಡ್ಬೇಕಂತ ಹೇಳುದು ಅಲ್ಲಿ. ಹಾಂ, ಬಿಚ್ಬೇಕಂತ ಬಿಚ್ಬೇಕು, ಪುಚ್ಚಿ ಕಚ್ಚುತ್ತೆ. ಸೊಳ್ಳ ಸೊಳ್ಳೆ ಸೊಳ್ಳೆ ಬಾಯಿಲಿ ಸೊಳ್ಳೆ.
ಏ, ಅದಕ್ಕೇನು ಜಾಸ್ತಿ ಇಲ್ಲ ಚಿಕನ್.
ಹಾಂ, ಫಸ್ಟ್ ಒಂದು ಸ್ಟ್ರಾಂಗ್ ಅವಾಗಲೇ ಕಾಫಿ ಕುಡಿದು ತಣ್ಣಗಾಗ್ಬಿಟ್ಟಿತ್ತು, ಸೆಟ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಕಾಫಿ ಇಟ್ಟಿದ್ದೀನಿ ಅಲ್ಲಿ. ಮತ್ತೆ ಬೆಳಗ್ಗೆ ಮಾಡಿದ ಸಾಂಬಾರು ಕೂಡ ಬಿಸಿಗೆ ಇಟ್ಟಿದ್ದೀನಿ. ಏನಪ್ಪ ಬಾರ ಬಂಗಾರ ನನ್ನಪ್ಪ ಅಲ್ಲಿ ಪಪ್ಪ ಸೋಮೇನೋ ವರ್ಕ್ ಮಾಡ್ತಾ ಇದ್ದಾರೆ ಅಲ್ಲಿ ಕುತ್ಕೊಂಡು. ಬಿಸಿನೀರು ಕುಡಿಬೇಕು ಅಂತ ಬಿಸಿನೀರ್ಗೆ ಇಟ್ಟಿದ್ದೀನಿ. ನನ್ನ ಮಗಳು ಬಿಸಿನೀರು ಕುಡಿಯೋಕ್ಕೂ ಬಿಡ್ತಾ ಇಲ್ಲ ನನಗೆ, ಹಂಗ್ ಮಾಡ್ತಾವಳೆ. ಹಾ ಇರು ಇರು, ಹಾ ಹಾ ಹ್ಮ್ ಅಲ್ಲಿ ಎಲ್ಲ ಸಾಂಬಾರೆಲ್ಲ ಬಿಸಿಗಿಟ್ಟಿದ್ದೀನಿ. ಅಯ್ಯೋ ಮಾ ಬಾಮ್ಮ ಬಾಮ್ಮ ಕುತ್ಕೋ ಬಾಮ್ಮ ಅಲ್ಲಿ ಬಾಮ್ಮ. ಆ ನನ್ನ ಮಗಳಿಗೂ ಗೊತ್ತು ನಾನು ರೆಸ್ಟ್ ಮಾಡ್ಬೇಕು, ಬಾಮ್ಮ ಕುತ್ಕೋ ಬಾಮ್ಮ ಅಂತ ಕರಿತೈತಿ ನೋಡಿ. ಅಯ್ಯೋ ಅಯ್ಯೋ ಅಮ್ಮ, ಬಿಸಿ ನೀರ್ ಬೇಕಾ? ಸುಟ್ಟ ಬೇಡ ಸರಿ.
ಹ್ಞೂ ಅಲ್ಲಿ ಸಾಂಬಾರು ಬಿಸಿ ಇಟ್ಟಿದ್ದೀನಿ, ಅಮ್ಮ ಕಾಫಿ ಇಟ್ಟಿದ್ದೀನಿ. ಓಕೆ, ಅಲ್ಲೋಡಲ್ಲಿ ಬಸ್ಸು ಮುದ್ದು. ಓಕೆ ಫ್ರೆಂಡ್ಸ್, ಫಸ್ಟ್ ಅವಳಿಗೆ ಒಂಚೂರು ಸಮಾಧಾನ ಮಾಡಿಬಿಡ್ತೀನಿ. ಅಲ್ಲಿ ಬಸ್ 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 ಬಿಟ್ರೆ ಸಾಕು. ಆಟ ಆಡ್ತಿರ್ತಾಳೆ. ಅಮ್ಮಂದಿರ್ ಕಂಡ್ರೆ ಎಷ್ಟು ಸಲಿಗೆ ಆ ಮಕ್ಳುಗಳಿಗೆ ಅಲ್ವಾ? ನಾನಿಲ್ಲ ಅಂದ್ರೆ ಎಷ್ಟು ಆರಾಮಾಗಿರ್ತಾಳೆ, ನಾನು ಕಂಡ್ಬಿಟ್ರೆ ಸಾಕು ಹಂಗೆ ಚೇಂಜ್ ಆಗ್ಬಿಡ್ತಾಳೆ ರಾಣಿ. ರಾಣಿ ನಾನು ಬುಲ್ಬುಲ್ಲು ಬುಲ್ಬುಲ್. ಹಾ ಇಲ್ಲಪ್ಪ, ಸಮಾಧಾನ ಮಾಡ್ಬಿಡ್ತೀನಿ. ಪೀಸ್ ಪೀಸ್ ಶುರು ಆಯ್ತು. Good morning. ಬೆಳಗ್ಗೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಆಗಲಿಲ್ಲ, ಟಯರ್ಡ್ ಆಗ್ಬಿಟ್ಟಿದ್ದೆ, ಅದರಿಂದ ನಿದ್ದೆ ಮಾಡಿದೆ. ಹಾಂ, ಇವಾಗ ಗಂಟ್ಲು ನೋವು ಸ್ವಲ್ಪ ಕಮ್ಮಿ ಆಗೈತೆ, ಮೂಗು ಬ್ಲಾಕ್ ಆಗ್ಬಿಟ್ಟೈತೆ, ಹೆಂಗಾಗೈತೆ. ಬೆಳಗ್ಗೆ ಎದ್ದು ತಿಂಡಿ ರೆಡಿ ಮಾಡ್ತಾ ಇದ್ವಿ, ಟೈಮ್ ಬಂದಾಗಲೇ ಒಂಬತ್ತು ಕಾಲಾಯಿತು. ನಾಲ್ಕು ಬಂದಿದ್ದಾಳೆ. ಇವಾಗ ತಿಂಡಿಗೆ ಏನೇನು ರೆಡಿ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಉಪ್ಪಿಟ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಹಾಕು ಉಪ್ಪಿಟ್ಟಿಗೆ ರವೆ ಎಲ್ಲ ಹುರಿದು ಒಂಚೂರು ಖುಷಿ ಮಗ ಮತ್ತು ಸೋಮ್ಗೆ ಇಬ್ರಿಗೂ ಉಪ್ಪಿಟ್ಟಾಗುತ್ತೆ ಅಂತ ಮೀಡಿಯಮ್ ರವೆ ಹುರಿದ್ಬಿಟ್ಟು ಮಾಡ್ತಾ ಇದ್ದೀನಿ. ಇನ್ನು ಈ ಕಡೆ ಬೀಟ್ರೋಟು ಮತ್ತು ಅವರೆಕಾಳು ಹಾಕಿ ಪಲ್ಯ ಹಾಕ್ಬಿಟ್ಟು ಬೀಟ್ರೋಟ್ ಪಲ್ಯಗೆ ರೆಡಿ ಮಾಡ್ತಾ ಇದ್ದೀವಿ. ಅಡುಗೆನೂ ಮಾಡಬೇಕು ಸದ್ಯಕ್ಕೆ. ಇವಾಗ ತಿಂಡಿಗೆ ಅಂತ ಇದಿಷ್ಟನ್ನ ರೆಡಿ ಮಾಡ್ತಾ ಇದ್ದೀವಿ. ಸುಷ್ಮಾ ಇನ್ನು ಮಲ್ಕೊ, ಮಸಾಲೆ ಹಾಕು, ಅಲ್ಲೇ ಇದೆಯಲ್ಲ.
ಮಸಾಲೆ ಹಾಕ್ಲಾ ಮ್ಯಾಮ್?
ಖುಷಿ ಅದು ಉರಿಬೇಕು ಒಂಚೂರು ಎಣ್ಣೆನಲ್ಲಿ ಬೀಟ್ರೋಟ್ನ, ಸ್ವಲ್ಪ ಚೆನ್ನಾಗಿ ಉರಿ. ಆಮೇಲೆ ಖುಷಿಮಾ ಇನ್ನೂ ಮಲ್ಕೊಂಡಿದ್ದಾಳೆ, ಎದ್ದಿಲ್ಲ. ರಶೀದ್ ಕಾಲೇಜಿಗೆ ಹೋದ. ಹ್ಞೂ ತರಕಾರಿ ಹಾಕೋಣ ಅಂತ ಅಂದ್ಕೊಂಡೆ. ಸೊ ತರಕಾರಿ ಪಲ್ಯ ಅಲ್ಲಿ ಮಾಡ್ತಿರೋದ್ರಿಂದ, ಇಲ್ಲಿ ಬೀಟ್ರೋಟ್ ಪಲ್ಯ ಮಾಡ್ತಿರೋದ್ರಿಂದ ಬೇಡ ಸದ್ಯಕ್ಕೆ, ಪ್ಲೇನ್ ಮಾಡೋಣ ಅಂದ್ಬಿಟ್ಟು ಇವಾಗ ಪ್ಲೇನೇ ಮಾಡ್ತಾ ಇದ್ದೀನಿ. ಅವರೆಕಾಳು ಏನು ಉಪ್ಪಿಟ್ಟು ಮಾಡ್ತೀನಿ, ತುಂಬ ದಿನ ಆಗೋಯ್ತು. ನೋಡ್ಬಿಟ್ಟು ಹಾಕು ಉಪ್ಪು.
ಹ್ಞೂ.
ಹ್ಞೂ ಇನ್ನು ಅವರೆಕಾಳು ಇಲ್ಲೊಂದು ಸ್ವಲ್ಪ ನೆನೆ ಹಾಕಿದ್ದೀನಿ, ಇದಕ್ಕೆ ಅವರೆಕಾಳು ಇಟ್ಕಸಕ್ಕೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ನಗ್ಮಕ್ಕನೇ ಮಾಡಬೇಕು, ನಂಗಂತೂ ಈಗ ಟೈಮ್ ಇಲ್ಲ ಇದೆಲ್ಲ ಇಟ್ಕಿಸಿಡೋದಕ್ಕೆ ಕಾಳನ್ನ. ಹಂಗೆ ಓಕೆ, ತಿಂಡಿ ಮಾಡಿಬಿಡ್ತೀನಿ ನೋಡಿ. ನಾಳೆ ಪಾಕ ನಡೀತಾ ಇದೆ ಇವಾಗ ಬೆಳಗ್ಗೆನೆ ಬ್ರೇಕ್ಫಾಸ್ಟಿಗೆ ಅಂತ. ಇನ್ನು ಆಯಿತು, ಸೋಮ್ಗೆ ಟಿಫನ್ಗೆ ಕೊಟ್ಟೆ. ಇನ್ನು ಅಡುಗೆನೂ ಮಾಡಿಸ್ಬಿಡೋಣ ಅಂತ ಹೇಳ್ಕೊಂಡು, ಜಾಸ್ತಿ ನಾನು ಬಂದಮೇಲೆ ಸಂಜೆ ಟೈಮ್ ನಂಗೆ ಅಡುಗೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಅಡುಗೆ ಮಾಡಿಸ್ಬಿಡೋಣ ಅಂತ ಗೆಡ್ಡೆಕೋಸು ಹೆಂಗೆ ಆನ್ಲೈನ್ ಆರ್ಡ್ರ್ ಮಾಡಿದೆ, ಮಶ್ರೂಮು, ಗೆಡ್ಡೆಕೋಸು, ಪಾಲಕ್ ಸೊಪ್ಪು ಇದೆಲ್ಲ ಆರ್ಡ್ರ್ ಮಾಡಿದೆ. ಇವಾಗ ಗೆಡ್ಡೆಕೋಸು ಇಸ್ಕೋರೆ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಒಗ್ಗರಣೆಗೆ ಇಟ್ಟಿದ್ದೀನಿ. ಗೆಡ್ಡೆಕೋಸು ಕಟ್ ಮಾಡಿದ್ದೀನಿ.
ಸ್ವಲ್ಪ ಒಗ್ಗರಣೆ ಮಾಡ್ತಾ ಇದ್ದೀನಿ ನೋಡಿ, ಈರುಳ್ಳಿ ಹಾಕ್ಬಿಟ್ಟು. ಹಾಗೆ ಇವಾಗ ಒಂಚೂರು ಇಟ್ಕೊರೆ ಕಾಳು ಹಾಕೋಣ ಅಂತ ಇದಕ್ಕೆ. ಅದು ಸ್ವಲ್ಪ ಸುಮ್ಮನೆ ಟೇಸ್ಟಿಗೆ ಅಷ್ಟೇ. ನಾನು ಗೆಡ್ಡೆಕೋಸು ಜೊತೆಗೆ ಇದು ಇಟ್ಕೊರೆ ಕಾಳು ಚೆನ್ನಾಗಿರುತ್ತೆ. ಅಲ್ಲೇ ಎದುರೋಯ್ತಾವೆ. ಕ್ಯಾಮ್ರಾ ಒಂದು ಕೈಲಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡೋದು ತುಂಬ ಕಷ್ಟ. ಇವಾಗ ಟೊಮೆಟೊ, ಕೊತ್ತಂಬರಿ, ಗೆಡ್ಡೆಕೋಸು ಎಲ್ಲ ಮಿಕ್ಸ್ ಇದಕ್ಕೆ ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ಹೆಸರು ಬೇಳೆ, ಸ್ವಲ್ಪ ತೊಗರಿ ಬೇಳೆ, ಸಾಂಬಾರು ಪೌಡ್ರು, ನೀರು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಇವಾಗ ಇವತ್ತು ಆಮೇಲೆ ಒಗ್ಗರಣೆ ಮಾಡೋಕ್ಕೆ ಟೈಮ್ ಇರಲ್ಲ ಅಂತ ಫಸ್ಟ್ಗೆ ಎಲ್ಲ ಒಗ್ಗರಣೆ ಮಾಡಿಬಿಟ್ಟೆ. ಒಗ್ಗರಣೆ ಮಾಡಿರೋದ್ರಿಂದ ಆಮೇಲೆ ಮತ್ತೆ ಒಗ್ಗರಣೆ ಮಾಡೋ ಅವಶ್ಯಕತೆ ಇಲ್ಲ. ಸುಮಾರು ಜನ ಅಡುಗೆ ಮಾಡೋ ವಿಡಿಯೋನು ಹಾಕಿ ನಿಖಿತಾ ಅಂತ ಕೇಳ್ತಾ ಇದ್ದೀರಾ. ಸೊ ಸ್ವಲ್ಪ ದಿನ ಆಮೇಲೆ ಮತ್ತೆ ಶುರು ಮಾಡ್ಕೊತೀನಿ ನನ್ನ ರೊಟೀನ್, ಡೈಲಿ ರೊಟೀನ್ ಏನಿರುತ್ತೆ ಅದು. ಓಕೆ, ಇವಾಗ ಸಾಂಬಾರು ಪೌಡ್ರು, ಬೇಳೆ ಎಲ್ಲ ಹಾಕಿದ್ದಾಯಿತು. ಅಯ್ಯೋ, ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಮಾಡಬೇಕಾಯ್ತು, ಮರ್ತೇ ಬಿಟ್ಟೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡೋದಕ್ಕೆ. ಒಂದೊಂದು ಒಂದೊಂದು ಟೈಮ್ ಇಷ್ಟೆಲ್ಲ ಇದು ಮಾಡ್ಬೇಕಾದ್ರೆ ಒಂದೊಂದು ಟೈಮ್ ಮರ್ತೋಗ್ಬಿಡ್ತೀನಿ. ಓಕೆ, ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ರೆ ಇವತ್ತಿನ ಅಡುಗೆಗೆ ನಮಗೆ ಅನ್ನ, ಸಾಂಬಾರು, ಮುದ್ದೆ ಏನಕ್ಕಾದರೂ ಇದು ರೆಡಿ. ಈ ಕಡೆ ರೈಸ್ಗೂ ಇಟ್ಟಿದ್ದೀನಿ. ಕಾ ಖುಷಿಮಾಗೆ ಊಟ ಕಟ್ಟಬೇಕಲ್ವಾ ಅವಳಿಗೆ ರೈಸು ಮಧ್ಯಾಹ್ನಕ್ಕೆ, ಆದ್ದರಿಂದ ಅಡುಗೆ ಮಾಡಲೇಬೇಕು, ಅದಕ್ಕೆ ಮಾಡ್ತೀನಿ. ಜಾಸ್ತಿ ಖಾರ ಮಾಡಲ್ಲ ಆದರೆ ನಾನು. ಓಕೆ, ಕರೆಕ್ಟಾಗಿ ಒಂದು ಹದವಾಗಿ ಉಪ್ಪು, ನೀರು ಎಲ್ಲ ಹಾಕಿದ್ದಾಯಿತು. ಲಿಡ್ಡು ಕ್ಲೋಸ್ ಮಾಡಿಬಿಟ್ರೆ ರೆಡಿ. ಕಿಚನ್ ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಆಗೋಗಿದೆ. ಇವಾಗ ಎಲ್ಲನೂ ಕಂಪ್ಲೀಟಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು. ನೀರು ಒಂದು ಸ್ವಲ್ಪ ಬಿಸಿನೀರು ಹಾಕ್ತೆ. ಇವಾಗ ಇಲ್ಲಿ ನಮ್ಮ ಕಿಚನ್ ಹೀಗಿದೆ. ಸ್ವಲ್ಪ ಮಲ್ಲೇಶ್ವರಮಲ್ಲಿ ತಂದಿದ್ದು ಇದು ಕಳೆ ಇನ್ನೊಂದು ಸ್ವಲ್ಪ ಹೀಗಿದೆ. ಥರ ರವೆ ಎಲ್ಲ ಹುರಿದ್ವಲ್ಲ ಅದೆಲ್ಲ, ಯಾಕಂದರೆ ಒಂದೊಂದು ಸರಿ ಒರೆಸಿ ಒರೆಸಿ ನಮಗೆ ಮಾಡೋಕ್ಕಾಗಲ್ಲ. ಮತ್ತು ವೀಡಿಯೋಗೆ ಅಂತಲೇ ನಮ್ಮನೆ ಹಿಂಗೆ ನೀಟಾಗಿ ಇಟ್ಕೊಂಡಿದ್ದೀವಿ ಅಂತಲೂ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಹೆಂಗಿದೆಯೋ ಹಾಗೆ ತೋರಿಸ್ಬೇಕು. ಇವಾಗ ಕಂಪ್ಲೀಟಾಗಿ ಇಲ್ಲಿ ಉಪ್ಪಿಟ್ಟು ಹಾಟ್ ಕೇಸಿಗೆ ಎತ್ತಿಟ್ಟಿದ್ದೀನಿ, ಬಿಸಿ ಇರಲಿ ಖುಷಿಮ ತಿನ್ನೋದಕ್ಕೆ ಅಂತ. ಇನ್ನು ಎದ್ಲು ಖುಷಿಮ. ಇನ್ನು ಈ ಬೀಟ್ರೂಟ್ ಪಲ್ಯನೂ ರೆಡಿ ಆಯಿತು. ಓಕೆ, ಇದು ಅಷ್ಟೇ ಆಯಿತು. ಹ್ಞೂ ವಾವ್, ಸೂಪರ್. ಬೀಟ್ರೋಟು ಅವರೆಕಾಳು ಪಲ್ಯನೂ ಕೂಡ ಇವಾಗ ಆಗಿದೆ. ದೋಸೆ ಇಟ್ಟಿದೆ, ಬೇಕಂದರೆ ದೋಸೆ ಹಾಕ್ಕೊಳ್ಳುವ ಅಂತ ಹೇಳಿ ಅದಕ್ಕೆ ದೋಸೆ ತವಾ ಇಲ್ಲೇ ಇಟ್ಟಿದ್ದೀನಿ. ದೋಸೆ ಹಿಟ್ಟು ಹಾಂ ಇಲ್ಲಿದೆ. ಇವಾಗ ಬೇರೆ ಬಟ್ಲಿಗೆ ಎತ್ತಿಡ್ಸ್ ಇದೆ ಇನ್ನು ದೋಸೆ ಹಿಟ್ಟು, ಅದಕ್ಕೋಸ್ಕರ. ಇನ್ನು ಆ ಕಡೆ ಪಾತ್ರೆ ವಾಶ್ ಮಾಡ್ತಾ ಇದ್ದಾಳೆ ಅಲ್ಲಿ. ಇನ್ನು ಖುಷಿಮ ಎದ್ಲು ಅನಿಸುತ್ತೆ. ಎದ್ದಾ ತಳ್ತಾ ಎಲ್ಲಿ ಮುದು ಇದು? ಗುಡ್ ಮಾರ್ನಿಂಗ್ ಬಾಬಾ.
ಸಾರಿ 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 ಬಿಲೋ ಅವಳಿಗೆ ಇಷ್ಟ ಇಲ್ಲ. ಇಲ್ಲ, okay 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 sorry sorry. So ಉಪ್ಪಿಟ್ಟು ತಿಂತಾ ಇದ್ದಾರೆ. ಮಗಳು ಬರ್ತಾಳೆ ಅಂತ ಆಲೆ ಇದು ಹಾಕೊಂಡು ಕೂತ್ಕೊಂಡಿದ್ದಾರೆ ರೆಡಿಯಾಗಿ. ಟೈಮ್ ಒಂಬತ್ತುವರೆ, ಇನ್ನು ಒನ್ ಅವರ್ ಇದೆ ನನಗೆ ಟೈಮು. ಅಷ್ಟರಲ್ಲಿ ಬೇಗ ಖುಷಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ತಿಂಡಿ ತಿಂದು ರೆಡಿ ಆಗಬೇಕು. ಬೆಳಿಗ್ಗೆ ಅಂದರೆ ನನಗೆ ಈ ಥರ ಇರುತ್ತೆ ಯೂಶ್ವಲಿ ಬ್ಯುಸಿ ರೊಟೀನ್, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ.
ಅಮ್ಮ
ಯಾಕೆಂದರೆ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಖುಷಿಮಾಗ ರೆಡಿ ಮಾಡಬೇಕು, ನಾನು ತಿಂಡಿ ತಿನ್ನಬೇಕು, ಸ್ನಾನ ಬೆಳಿಗ್ಗೆ ಕಂಪ್ಲೀಟ್ ಅಷ್ಟೆಲ್ಲ ಮಾಡೋಷ್ಟರಲ್ಲಿ ಆಗಲ್ಲ. ಅದ್ರಲ್ಲಿ ಸ್ವಲ್ಪ ಹೆಲ್ತ್ ಅವಳ್ದು, ಅವಳ ಹೆಲ್ತು ಚೆನ್ನಾಗಿದ್ದಾಗ ನಮ್ಗೆ ಏನಾದರೂ ಆಗೋದಿಲ್ಲ, ಅವಳು ನಮ್ಗೆ ಚೆನ್ನಾಗಿದ್ದಾಗ ಅವಳಿಗೇನು ಹೆಲ್ತ್ ಇದು ಅಪ್ಸೆಟ್ ಆಗಿರುತ್ತೆ, ಹೆಂಗಾಗ್ತದೆ.
ಅಮ್ಮನ ಅಮ್ಮ ಹಾಯ್ ಅಮ್ಮ.
ಹಾಯ್ ಮುದ್ದು, ಓನಪ್ಪ ಓನಪ್ಪ ಗೋನಾ ಗೋ ಅಂತ.
ಎತ್ಕೋಬೇಕಂತ. ಸರಿ ಸರಿ, ಇಲ್ಲ ನಿಂಗೆ.
ಓಕೆ, ಹೀಗಿರುತ್ತೆ ಯೂಶ್ವಲಿ. ಏನು ಪಟ ಪಟ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ ಕಿಚನ್ ಎಲ್ಲ ಬೇಗ. ಪಾತ್ರೆ ವಾಶ್ ಮಾಡ್ಕೊ ಅಂತ ಹೇಳಿದೆ, ಅಷ್ಟು ನಾನು ಅಡುಗೆ ಮಾಡ್ಕೊಂಡ್ಬಿಡ್ತೀನಪ್ಪ, ಪಾತ್ರೆ ವಾಶ್ ಮಾಡ್ಕೊಡು. ಯಾಕಂದರೆ ನನ್ನ ಕೆಲಸನೇ ಮುಖ್ಯ ಅಲ್ಲ, ನಗ್ಮುಂದು ಬೇಗ ಕೆಲಸ ಆಗಬೇಕು, ಲೇಟ್ ಆಗಲ್ಲ.
ಏನು
ಮೊದಲಾರೆ ಹನ್ನೆರಡು ಗಂಟೆ ಒಂದು ಗಂಟೆ ಹಿಂಗೆ ಆಗ್ತೈತಿ, ಇವಾಗ ಹಂಗಲ್ಲ, ಅವಳು ಬೇಗ ಬೇಗ ಕೆಲಸ ಮಾಡ್ಕೊಬೇಕು, ಅದಕ್ಕೋಸ್ಕರ.
ಏನು?
ನನ್ನ ಮಗಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದಾಯಿತು. ಆದರೂ ಅದಕ್ಕೆ ನಮ್ಮ ಬಾಲ್ಕನಿಯಲ್ಲಿ ಆಟ ಆಡೋದೇ ಒಂದು ಆಟ. ಇದಂತೂ ಮೂರು ಮೂಲೆ ಹಾಕ್ಬಿಟ್ಟು ಇವಾಗ ಏನು ಅದರಲ್ಲೇ ಆಟ ಆಡ್ತಾವಳೆ. ನನಗೆ ಟೆನ್ಷನ್, ಏನು ಮಾತಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ಮುದ್ದು ಆಯಿತಾ, ಬಾ ನಡಿ. ನೋ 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 ಅಂದರೆ ಎಂತ ನೋ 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 ನೋ, ಬಾ ಹೊಡ್ ಬಾ. ಈ ಕಡೆ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಟೈಮ್ ಕರೆಕ್ಟಾಗಿ ನಾನು ಹನ್ನೊಂದು ಗಂಟೆಗಿನ್ನ ಐದು ನಿಮಿಷ ಇದೆ. ಸೋಮ್ ಕೂಡ ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಲೇಟಾಗಿ ಹೊರಡ್ತಾ ಇದ್ದಾರೆ. ಸೊ ಆಯಿತು, ಇರಿ ಯಜಮಾನ್ರು ಇವತ್ತು ಫುಲ್ಲು ವೈಟ್ white white.
See another one last time.
ಖುಷಿಮಾಗೆ ಊಟ ಕಟ್ಟಿದ್ದಾಯಿತು. ಅವಳಿಗೆ ಒಂದೆರಡು ಬಟ್ಟೆ, ಒಂದೆರಡು ಡೈಪರು ಇದೆಲ್ಲ ನಾನು ಕಂಪ್ಲೀಟಾಗಿ ಅವಳಿಗೆ ಇದನ್ನು ಕಟ್ಟಿದ್ದೀನಿ. ಸೊ ಇದು ಕಿಚನ್ ಕೂಡ ಕಂಪ್ಲೀಟ್ ಕ್ಲೀನ್ ಆಯಿತು. ಇಲ್ಲಿ
Notice copy I have couriered it to H R office.
Complete clean ಆಯಿತು. ಸಾಕ್ಸ್ ಹಾಕೋತೀಯ ಖುಷಿ ನೀನು? ಸಾಕ್ಸ್ ಹಾಕೋತೀಯಾ? ಹಾಂ ಬೇಡ, ಅದು ರಕ್ಷಿತ್ ಸಾಕ್ಸ್ ಎತ್ತಿಟ್ಬಿಟ್ಟು ಬಟ್ಟೆ ಒಂದು ಫೋಲ್ಡ್ ಮಾಡಿರಲಿಲ್ಲ, ಅದೊಂದು ಟೈಮ್ ಆಗಿಲ್ಲ. ನೋಡುವ, ನಾಳೆ ಟೈಮ್ ಮಾಡ್ಕೊಂಡು ಇದು ಮಾಡುವ. ಸರಿ, ಹನ್ನೊಂದು ಗಂಟೆಗೆ ನಾವು ಶಾಪ್ ಓಪನ್ ಮಾಡಬೇಕು, ಇನ್ನು ಹೊರಡೋದೆ ಫ್ರೆಂಡ್ಸ್. ಓಕೆ, ಆ್ಯಂಡ್ ಇದಾಗಿತ್ತು ಇವತ್ತಿನ ಶಾರ್ಟ್ ವ್ಲಾಗ್. ನಿನ್ನೆಯಿಂದ ಇವತ್ತಿನವರೆಗೂ ಒಂದು ಅಪ್ಡೇಟು. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ, ಓಕೆನಾ? Thank you for watching, thank you for watching. Vlog ಮಾಡಲಿಲ್ಲ ಅಂತೂ ಬೇಜಾರು ಮಾಡ್ಕೊತೀರಾ, ಅದಕ್ಕೋಸ್ಕರ ಒಂದು ಪುಟ್ಟದಾಗಿ ವ್ಲಾಗ್ ಸದ್ಯಕ್ಕೆ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ದಿನ ಟೈಮ್ ಕೊಡಿ, ಆಮೇಲೆ ಕಂಟಿನ್ಯೂಸ್ ಆಗಿ ರೆಗ್ಯುಲರಾಗಿ ನಾನು ನಾರ್ಮಲ್ ರೊಟೀನ್ ವ್ಲಾಗ್ನ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? So bye.